28/7/24ರ ಭಾನುವಾರ ಚಿಕ್ಕಬಳ್ಳಾಪುರದ ಶ್ರೀ ಹರ್ಷೋದಯ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಮ್ಮೇಳನಕ್ಕೆ ಎಲ್ಲ ಬ್ರಾಹ್ಮಣ ಬಂಧುಗಳು, ಹಿತೈಷಿಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಮುಖ್ಯಸ್ಥರು ಮನವಿ ಮಾಡಿದರು. ಇಂದು gudibande ಯ ಪ್ರವಾಸಿ ಮಂದಿರದಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಮುಖಂಡರು ಮಾತನಾಡಿದರು. ಮೊದಲಿಗೆ ಎಲ್ಲೋಡು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಸೂರ್ಯಪ್ರಕಾಶ್ ಹಾಗೂ gudibande ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಾರ್ತಿಕ್ ಮಾತನಾಡಿ, ಎಲ್ಲ ಬ್ರಾಹ್ಮಣ ಬಂಧುಗಳು ಸಮ್ಮೇಳನದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕೋರಿದರು.
ಜಿಲ್ಲಾ ಬ್ರಾಹ್ಮಣರ ಸಮ್ಮೇಳನನ ಆಯೋಜನೆ ಮಾಡಿದ್ದೀವಿ. ಆ ಒಂದು ಪೂರ್ವಭಾವಿಯಾಗಿ ನಿನ್ನೆ ಚಿಕ್ಕಬಳ್ಳಾಪುರ ಜಿಲ್ಲೆ ನಗರದಲ್ಲಿ ಪತ್ರಿಕಾಗೋಷ್ಠಿಯಾಗಿದೆ. ಈಗ gudibande ತಾಲೂಕಲ್ಲೂ ಕೂಡ ಒಂದು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ಒಂದು ಈ ಒಂದು ಸಮ್ಮೇಳನದ ಮಾಹಿತಿ ಹಾಗೂ ವಿವರಗಳನ್ನು ಹಂಚಿಕೊಳ್ಳೋಣ ಅಂತ ಅಲ್ಲಿ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದ್ದೀವಿ.
ತಾಲೂಕಿನ ಸರ್ವ ವಿಪ್ರಬಂಧುಗಳನ್ನು ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಕಾರ್ಯಕ್ರಮ ಇದು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇರ್ತಕ್ಕಂತಹ ಕಾರ್ಯಕ್ರಮ. ನಮ್ಮ ತಾಲೂಕಿನಿಂದ ಪ್ರತಿ ಮನೆಯಿಂದನೂ ಕೂಡ ಪ್ರತಿಯೊಬ್ಬರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಸಂಪೂರ್ಣ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಸಂಪೂರ್ಣ ತಾಲೂಕಿನ ವಿಪ್ರಬಾಂಧವರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಾಗಭೂಷಣ್ ರಾವ್ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಸೇರಿದಂತೆ ವಿವಿಧೆಡೆ ಸಮುದಾಯವನ್ನು ಒಗ್ಗೂಡಿಸುವ ಕಾರ್ಯ ನಡೆಸಲಾಗುತ್ತಿದೆ. ಈ ಸಮ್ಮೇಳನ ಸಂಘಟನೆಯ ದೃಷ್ಟಿಯಿಂದ ಒಂದು ಮೈಲಿಗಲ್ಲಾಗಲಿದೆ. ಈ ಕಾರ್ಯದಲ್ಲಿ ಎಲ್ಲರೂ ಕೈಜೋಡಿಸಬೇಕು ಎಂದು ತಿಳಿಸಿದರು.
ಕನ್ವೆನ್ಷನ್ ಹಾಲಲ್ಲಿ ಜಿಲ್ಲಾ ಬ್ರಾಹ್ಮಣರ ಸಮ್ಮೇಳನವನ್ನು ಆಯೋಜಿಸಿದೆ. ಅದಕ್ಕೆ ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಬ್ರಾಹ್ಮಣ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಈವಾಗಲೇ ನಾವು ಪ್ರತಿ ತಾಲೂಕು, ಪ್ರತಿ ಮನೆಗೂ ನಾವು ತಲುಪಿದ್ದೇವೆ. ನಿಮ್ಮ ಮುಖೇನ ಮತ್ತೊಂದು ಸಾರಿ ನಾನು ಎಲ್ಲ ನಮ್ಮ ಜಿಲ್ಲೆಯ ಬಾಂಧವರಿಗೂ ಹಾಗೂ ದೊಡ್ಡಬಳ್ಳಾಪುರ, ಯಲಹಂಕ, ದೇವನಹಳ್ಳಿ, ಹೊಸಕೋಟೆ, ಆಮೇಲೆ ನಮ್ಮ ಪಕ್ಕದ ಕೋಲಾರ ಜಿಲ್ಲೆಯವರೆಗೂ ನಾನು ಸವಿನಯದಿಂದ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನಮ್ಮ ಬಾಂಧವರೆಲ್ಲ ಬರಬೇಕು ಅಂತ ನಾನು ಮತ್ತೊಮ್ಮೆ ಅವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾವು ಈ gudibande ಗೆ ಬಂದಿದ್ದೀವಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹಕಾರ್ಯದರ್ಶಿ ಪ್ರಕಾಶ್ ಮಾತನಾಡಿ, ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಈ ಮೂರು ಧ್ಯೇಯಗಳೊಂದಿಗೆ ವಿಪ್ರ ಸಮುದಾಯವನ್ನು ಒಗ್ಗೂಡಿಸುವ ಪ್ರಯತ್ನದೊಂದಿಗೆ ಬ್ರಾಹ್ಮಣ ಸಮುದಾಯದ ಮುನ್ನಡೆಗಾಗಿ ಹಲವಾರು ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟಿದ್ದು, ಅದನ್ನು ಈಡೇರಿಸಿಕೊಳ್ಳುವ ಜವಾಬ್ದಾರಿಯೊಂದಿಗೆ ಈ ಸಮ್ಮೇಳನ ನಡೆಸಲಾಗುತ್ತಿದೆ ಎಂದರು.
ಸಂಘಟನೆ, ಸ್ವಾವಲಂಬನೆ, ಸಂಸ್ಕಾರ ಈ ಮೂರು ವಿಷಯಗಳ ಬಗ್ಗೆ ನಾವು ಸಮ್ಮೇಳನ ಇಟ್ಕೊಂಡಿರ್ತಕ್ಕಂಥ ಉದ್ದೇಶನೇ ಅದು. ಈ ಮೂರು ವಿಷಯ ಪದಗಳನ್ನ ಕೇಳಿದ ತಕ್ಷಣ ನಿಮ್ಗೆ ಅರ್ಥ ಆಗುತ್ತೆ, ಒಬ್ಬ ಮನುಷ್ಯನಾಗಿ ಹುಟ್ಟದ ಮೇಲೆ ನಮ್ಗೆ ಏನೇನು ಇರಬೇಕು ಅನ್ನತಕ್ಕಂಥದ್ದು. ಇದು ಬರೀ ನಮ್ಮ ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ. ಈ ಮೂರು ಪದ ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟಿದಾಗ ಸಂಸ್ಕಾರ, ಸ್ವಾವಲಂಬನೆ, ಸಂಘಟನೆ ಅನ್ನತಕ್ಕಂಥದ್ದು ಬರಬೇಕು ಅನ್ನತಕ್ಕಂಥ ಉದ್ದೇಶ. ಒಂದು ನಮ್ಮ ಕರ್ನಾಟಕ ರಾಜ್ಯದ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಸಗೋಡು ಜಯಸಿಂಹ ಅನ್ನತಕ್ಕಂಥವ್ರು ಅವರು ಬರ್ತಾ ಇದ್ದಾರೆ. ಮತ್ತೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಅಶೋಕ ಹರ್ನಳ್ಳಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ನಾವು ಪ್ರವಚನಗಳನ್ನಂತ ಕೆಲವರು ನಮ್ಮ ಇದರಲ್ಲಿ ತುಂಬಾ ಹೆಸರುವಾಸಿ ಆಗಿರತಕ್ಕಂಥವ್ರನ್ನ ಇಬ್ಬರನ್ನ ಕರೆದಿದ್ದೀವಿ. ಅದರಲ್ಲೊಬ್ಬರು ಶತಾವಧಾನಿ ಆರ್ ಗಣೇಶ್ ಅಂತ ಹೇಳ್ಬಿಟ್ಟು, ಡಾಕ್ಟರ್ ಆರ್ ಗಣೇಶ್ ಅಂತ ಅವರು ತುಂಬಾ ಚೆನ್ನಾಗಿ ಪ್ರವಚನಗಳನ್ನ ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾರೆ ನಮ್ಮಲ್ಲಿ, ಅವರು ಬರ್ತಾ ಇದ್ದಾರೆ. ಸಂಪತ್ತೂರ ರಂಗನಾಥ್ ಶರ್ಮಾ ಅಂತ ಅವರು ಬರ್ತಾ ಇದ್ದಾರೆ. ಪ್ರತಿ ತಾಲೂಕಿಂದ ಯಾರ್ಯಾರು ಹೆಚ್ಚಿನ ಅಂಕ ಗಳಿಸತಕ್ಕಂಥ ವಿದ್ಯಾರ್ಥಿಗಳಿಗೂ ಸಹ ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ದೀವಿ. ಇದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇ ಒಂದು ಖುಷಿ ವಿಷಯ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಏನಂದ್ರೆ, ದಂಪತಿಗಳು ಯಾರು ನಮ್ಮ ಹಿರಿಯ ದಂಪತಿಗಳು ಅಂತ ಏನ್ ಕರಿತೀವಿ, 80 ವರ್ಷದ ಮೇಲಿರ್ತಕ್ಕಂಥ ದಂಪತಿಗಳಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಅದರಲ್ಲಿ ನಮ್ಗೆ ಸಿಕ್ಕಿರ್ತಕ್ಕಂಥವ್ರು ತುಂಬಾ ಹೈಯೆಸ್ಟ್ ಅಂತ ಹೇಳಿದ್ರೆ 104 ವರ್ಷದ ಒಬ್ಬ ರೈಲ್ವೆ ಅಧಿಕಾರಿ ರಿಟೈರ್ಡ್ ಆಗಿ 100 ವರ್ಷ ಆದ್ಮೇಲೆ ಅವರಿಗೆ ಡಬಲ್ ಸ್ಯಾಲರಿ ಬರ್ತಾ ಇದೆ ಅವರಿಗೆ. ಇದು ನಮ್ಮ ನಿಜವಾಗ್ಲೂ ತುಂಬಾ ಖುಷಿ ವಿಷಯ ಇದು. ಅಂತ ಒಬ್ಬ ದಂಪತಿ ಸಿಕ್ಕಿದ್ದಾರೆ, ಅವ್ರನ್ನ ಸನ್ಮಾನ ಇಟ್ಕೊಂಡಿದ್ದೀವಿ. ಇಂಥ ದಂಪತಿಗಳು 104, 100, 98 ಈ ತರ ವಯಸ್ಸಾಗಿರೋ ದಂಪತಿಗಳಿದ್ದಾರೆ, ಅಂತವರ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ನಿಜವಾಗ್ಲೂ ನಮಗೆ ತುಂಬಾ ಖುಷಿ ವಿಷಯ ಅನಿಸುತ್ತೆ ಇಂಥದ್ದು ಹಂಚ್ಕೊಳ್ಳೋದಕ್ಕೆ. ಈ ತರ ಕಾರ್ಯಕ್ರಮ ಇದೆ. ಇನ್ನೂ ಹತ್ತು ಹಲವಾರು ನಮ್ಮ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಹಿಳಾ ಸಂಘಟನೆ ಇರಲಿಲ್ಲ. ಇತ್ತೀಚೆಗೆ ಪ್ರಾರಂಭ ಆಗಿರ್ತಕ್ಕಂಥ ಮಹಿಳಾ ಸಂಘಟನೆಯವರು ಪ್ರತಿ ಹಳ್ಳಿ ಹಳ್ಳಿಗೂ ಟೌನ್ನಲ್ಲಿ ಹೋಗಿ ಎಲ್ಲ ತುಂಬಾ ತಾಲೂಕುಗಳಲ್ಲಿ ಅವರೇ ಕಾಂಟ್ಯಾಕ್ಟ್ಸ್ ಮಾಡಿಕೊಂಡು ಎಲ್ಲಾ ಸಂಘಟನೆಗಳಲ್ಲಿ ಅವರು ಭಾಗವಹಿಸಿ, ಮೀಟಿಂಗ್ಗಳೆಲ್ಲ ಭಾಗವಹಿಸಿ ಮಹಿಳಾ ಸಂಘಟನೆ ತುಂಬಾ ಚುರುಕಾಗಿದೆ ನಮ್ಮ ಒಂದು ಜಿಲ್ಲೆಯಲ್ಲಿ ಹೇಳ್ತಕ್ಕಂಥದಕ್ಕೆ ತುಂಬಾ ಖುಷಿ ಆಗುತ್ತೆ. ಇದೆಲ್ಲ
ತಾಲೂಕು ಬ್ರಾಹ್ಮಣರ ಸಂಘದ ಜಂಟಿ ಕಾರ್ಯದರ್ಶಿ ನಿರಂಜನ್ ಬ್ರಾಹ್ಮಣ ಸಮುದಾಯದ ಹಲವಾರು ಸಮಸ್ಯೆ, ಬೇಡಿಕೆಗಳ ಕುರಿತು ಮಾತನಾಡಿದರು.
ಸರ್ಟಿಫಿಕೇಟಲ್ಲಿ ಬ್ರಾಹ್ಮಣ ಅಂತ ನಾವು ಮಕ್ಕಳನ್ನ ಶಾಲೆಗೆ ದಾಖಲು ಮಾಡಬೇಕಾದ್ರೆ ಅನೇಕ ಬೇರೆ ಬೇರೆ ಸೆಕ್ಟ್ ಬ್ರಾಹ್ಮಣರುಗಳೆಲ್ಲ ಬರ್ತಾರೆ. ಆಕ್ಚುಯಲ್ ಬ್ರಾಹ್ಮಣ ಅಂದ್ರೆ ನಮ್ಮಲ್ಲಿ ಮೂರು ತ್ರಿಮತಸ್ಥ ಬ್ರಾಹ್ಮಣರು ಇರೋದು. ಇದಲ್ಲದೆ ಅದರ್ ದ್ಯಾನ್ ಔಟ್ ಸೈಡ್ ಇರ್ತಕ್ಕಂಥ ಲಿಂಗಾಯತ ಬ್ರಾಹ್ಮಣ ಏನೇನೋ ಬರ್ತದೆ ಅದರಲ್ಲಿ, ಅದನ್ನ ಇನ್ಕ್ಲೂಡ್ ಮಾಡಿ ನಮ್ಮ ಬ್ರಾಹ್ಮಣ ಅಂತ ಒಂದು ಸಪರೇಟ್ ಆಗಿ ನಂಬರ್ ಕೊಟ್ಟು ಮಾಡಬೇಕಾಗಿದೆ. ಯಾವುದ್ರಲ್ಲಿ? ಮಕ್ಕಳ ಅಡ್ಮಿಷನ್ನಲ್ಲಿ, ಶಾಲೆ ದಾಖಲಾತಿಲಿ, ಆಮೇಲೆ ಜೊತೆಗೆ ಸೆನ್ಸಸ್ನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಒಂದು ಕೊಟ್ಟಾಗ ಇನ್ಕಮ್ ಸರ್ಟಿಫಿಕೇಟ್ ನಮಗೂ ಕೊಡಬೇಕು, ಬ್ರಾಹ್ಮಣರಿಗೇನು ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು.
ಸೆನ್ಸಸ್.
ಸ್ಕಾಲರ್ಶಿಪ್ಗಳು ಮೂರು ಪಂಗಡಗಳಲ್ಲಿ ಮಾಡಿದ್ದಾರೆ. OBC ಮಾಡಿದ್ದಾರೆ, SC ಮಾಡಿದ್ದಾರೆ, ST ಮಾಡಿದ್ದಾರೆ, ಮುಸ್ಲಿಮ್ಸ್ ಮಾಡಿದ್ದಾರೆ. ಬ್ರಾಹ್ಮಣರಲ್ಲೂ ಅನೇಕ ವೀಕರ್ ಸೆಕ್ಷನ್ಗಳು ಇದೆ. ಅವ್ರಿಗೂ ಸ್ಕಾಲರ್ಶಿಪ್ಗಳಿಗೆ ಓದೋದಕ್ಕೆ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಬೇಡಿಕೆ ಕೂಡ ಸರ್ಕಾರದ ಮುಂದೆ ನಾವು ಇಡಲಿದ್ದೇವೆ. ಹಾಗೂ ಜಿಲ್ಲಾ ಕೇಂದ್ರದಲ್ಲಿ ಹಾಗೂ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಹೆಣ್ಣು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ವಿದ್ಯಾರ್ಥಿ ನಿಲಯವನ್ನ ಒಂದು ಸ್ಥಾಪನೆ ಮಾಡಿಕೊಡ್ಬೇಕು. ವಿದ್ಯಾರ್ಥಿಗಳು ಎಲ್ಲೆಲ್ಲಿಂದನೋ ಬಂದು ಓದಲಿದ್ದಾರೆ ಸಿಟಿಗೆ ಬಂದು, ಅವರಿಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಹಾಸ್ಟೆಲ್ ವ್ಯವಸ್ಥೆ ಇಲ್ಲ. ಹಾಸ್ಟೆಲ್ ಒಂದ್ 2-3 ಕಡೆ ವರ್ಕ್ ಆಗ್ತಾ ಇದೆ, ಬಟ್ ಸಿಟಿನಲ್ಲಿ ಇನ್ನ ಕೆಲವು ಘಟಕಗಳಲ್ಲಿ ಈ ಹಾಸ್ಟೆಲ್ ಸೇವೆ ಆಗ್ಬೇಕು ಅನ್ನೋದು ಒಂದು ಸಾಕಾಗ್ತಿಲ್ಲ, ಎಕ್ಸ್ಟ್ರಾ ಮಾಡ್ಬೇಕು ಅಂತ ಹೇಳಿ ಅದಕ್ಕೆ ಭದ್ರತೆಯನ್ನು ಕೂಡ ಸಹ ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಮುಂದೆ ನಾವು ಇದನ್ನೆಲ್ಲ ಇಡಲಿದ್ದೇವೆ.
ಸಾಕಾಗ್ತಿಲ್ಲ, ಇನ್ನೂ ಎಕ್ಸ್ಟ್ರಾ ಮಾಡಬೇಕು.
ಈ ಸಮಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ನಾಗಭೂಷಣ್ ರಾವ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಹಕಾರ್ಯದರ್ಶಿ ಪ್ರಕಾಶ್, ಎಲ್ಲೋಡು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಸೂರ್ಯಪ್ರಕಾಶ್, gudibande ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಾರ್ತಿಕ್, ಕಾರ್ಯದರ್ಶಿ ಜೆ.ವಿ. ಮಂಜುನಾಥ್, ಉಪಾಧ್ಯಕ್ಷ ಗುಣ ನಾಗೇಂದ್ರ ಭಟ್, ಜಂಟಿ ಕಾರ್ಯದರ್ಶಿ ನಿರಂಜನ್, ನಿರ್ದೇಶಕರಾದ ವೇಣುಗೋಪಾಲ್, ಶ್ರೀಧರ್, ರಮೇಶ್, ವಿಪ್ರ ವನಿತಾ ಸಂಘದ ಅಧ್ಯಕ್ಷೆ ಲಕ್ಷ್ಮಿ ಹಾಜರಿದ್ದರು.